The target ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ದೇಶದ ಪ್ರಧಾನಮಂತ್ರಿ ನರೇಂದ್ರ modiಯವರ ತಾಯಿಗೆ ಬೈದಂತಹ ಪ್ರಕರಣ ಸದ್ಯ ದೇಶದಲ್ಲಿ ತೀವ್ರ ಚರ್ಚೆಯಲ್ಲಿ ಇರುವಂಥದ್ದು. ಈ ಚರ್ಚೆಯ ಸಂಪೂರ್ಣ ರಾಜಕೀಯ ಲಾಭ ಪಡೆಯೋಕೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ modiಯವರು ಮತ್ತು bjp ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಬಿಹಾರದಲ್ಲಿ congress ನಾಯಕ rahul gandhi ಇವರ ಮತದಾರರ ಅಧಿಕಾರ ಯಾತ್ರೆಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ modi ಮತ್ತು ಇವರ ತಾಯಿಯ ವಿರುದ್ಧ ಅವಾಚ್ಯ ಪದ ಬಳಸಿದ ಆರೋಪ ಕೇಳಿಬಂದಿದ್ದು, ರಾಜಧಾನಿ ಪಾಟ್ನಾದಲ್ಲಿ bjp ಮತ್ತು congress ಕಾರ್ಯಕರ್ತರ ನಡುವೆ ಭಾರೀ ಮಾರಾಮಾರಿ ನಡೆಯಿತು. ಇದೇ ಬೆನ್ನಲ್ಲೇ ಇಂದು ಬಿಹಾರ್ ಬಂದ್ ಮಾಡಲಾಯಿತು. ಈ ಮಧ್ಯೆ ಗೋಧಿ ಮೀಡಿಯಾ ಕೂಡ modi ಮತ್ತು bjp ಈ ಹಿಂದೆ ಇಂತಹ ಹೇಳಿಕೆಗಳನ್ನೇ ನೀಡಿಲ್ಲ ಎಂಬಂತೆ ವರ್ತನೆ ಮಾಡ್ತಾ ಇದೆ. ಬೈಗುಳ ಯಾರೇ ಹಾಕಿದ್ರೂ ತಪ್ಪೇ ತಪ್ಪು. ದೇಶದ ಪ್ರಧಾನಿ modi ಅವರ ತಾಯಿಗೆ ಬೈಗುಳ ಮಾತ್ರವಲ್ಲ, ಯಾವುದೇ ತಾಯಿಯವರಿಗೂ ಬೈಗುಳ ಹಾಕಿದ್ರೂ ಅದನ್ನ ಸಹಿಸೋಕೆ ಆಗಲ್ಲ, ಜೊತೆಗೆ ಅದು ಖಂಡನೀಯ. ಹೀಗಾಗಿ ಭಾವುಕರಾಗಿ ಪ್ರಧಾನಿ ಮೋದಿಜಿ ಇವರು ಕಣ್ಣೀರು ಹಾಕಿದ್ದು ಸಹಜವಾಗಿಯೇ ಇದೆ. ಹೌದು, ನನ್ನ ತಾಯಿಗೆ ಬೈದ್ರೆ ನೋವಾಗುತ್ತದೆ ಹೀಗಂತ ಪ್ರಧಾನಿಯವರಿಗೆ ಈಗ ಅರ್ಥ ಆಗಿರಬಹುದು. ಬೈದವನು ಹುಲು ಮಾನವ ಎನ್ನುವ ಮಾತು ಈ ಸಂದರ್ಭದಲ್ಲಿ ನೆನಪಾಗ್ತಾ ಇದೆ. ಈ ಮಧ್ಯೆ ಸಾಮಾಜಿಕ ಜಾಲತಾಣಗಳಲ್ಲಿ ಖುದ್ದು ಪ್ರಧಾನಿಯವರೇ ಇನ್ನೊಬ್ಬರ ಪತ್ನಿಯನ್ನ ಹೇಗೆ ಹೀಯಾಳಿಸ್ತಾ ಇದ್ದಾರೆ ಎಂಬಂತಹ video ವೈರಲ್ ಆಗ್ತಾ ಇದೆ. ಅದನ್ನೊಮ್ಮೆ ನೋಡ್ಕೊಂಡು ಬನ್ನಿ.
किसी ने पचास करोड़ की गर्लफ्रेंड देखी है? पचास करोड़ की गर्लफ्रेंड ये गरीब देश में।
ये congress की कौन सी विधवा थी जिसके खाते में रुपया जाता था?
ಇದಿಷ್ಟು ಪ್ರಧಾನಿಯವರು ಹೇಳಿದ್ದಾಯ್ತು. Okay, all right. ಇನ್ನು ಇವರ ಹಿಂಬಾಲಕರು, ಇವರ ಸಹಚರರು ಹಿರಿಯಣ್ಣನ ಚಾಳಿ ಮನೆ ಮಂದಿಗೆಲ್ಲ ಎಂಬಂತೆ ಅನುಸರಣೆ ಮಾಡ್ತಾ ಇದ್ದಾರಾ ಎಂಬಂತಹ ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಅದಕ್ಕೆ ಪುಷ್ಟಿ ನೀಡುವಂತಹ ಒಂದು video ಒಂದು ಸಿಕ್ಕಿದೆ, ಒಮ್ಮೆ ಅದನ್ನು ಕೂಡ ನೀವು ನೋಡ್ಕೊಂಡು ಬನ್ನಿ.
देश के वैज्ञानिक, ओए बड़वे, ओए ओए उग्रवादी, श्रेय ले रहे हैं।
Let us please sit down.
sir, ए उग्रवादी, बोलने नहीं दूंगा, कभी खड़ा होगा तो ये बता रहा हूं।
Danish, please.
ए उग्रवादी कटवे सर, ये जो श्रेय अगर जाता है तो देश के प्रधानमंत्री को जाता है।
Danish Ali ji, Danish Ali ji, please sit down.
ये आतंकवादी है, उग्रवादी है, ये मुल्ला आतंकवादी है।
Please take your seat. Eh, Bidhuri.
ಈ ವಿಡಿಯೋವನ್ನ ನೀವು ನೋಡಿದ್ರಲ್ವಾ? ಇದಕ್ಕೆ bjpಯವರು ಒಮ್ಮೆಯೂ ಕ್ಷಮೆ ಕೇಳಿಲ್ಲ.
ಸಾರಿ ಕೇಳಿಯೇ ಇಲ್ಲ. ಪ್ರಧಾನಿ modi ಅವರು ಆಗ್ಲಿ ಅಮಿತ್ ಶಾ ಆಗ್ಲಿ ಅದು ತಪ್ಪು ಅಂತ ಎಲ್ಲೂ ಕೂಡ ಹೇಳಿಲ್ಲ. ಅಂದು ಬಿಹಾರದಲ್ಲಿ ಪ್ರಧಾನಿ modi ಅವರ ತಾಯಿಗೆ ಬೈದಂತಹ ಆ ವ್ಯಕ್ತಿ ಈಗ ಜೈಲಿನಲ್ಲಿದ್ದಾನೆ. ಯಾವ ವೇದಿಕೆ ಏರಿ ಆ ವ್ಯಕ್ತಿ ಬೈಗುಳಗಳನ್ನ ಹಾಕಿದ್ದಾನೋ ಆ ವೇದಿಕೆಯ ಕಾರ್ಯಕ್ರಮದ ಆಯೋಜಕರೇ ಈಗಾಗಲೇ ಒಂದಲ್ಲ ಎರಡಲ್ಲ ಮೂರು ಬಾರಿ ಸಾರಿಯನ್ನ ಕೇಳಿದ್ದಾರೆ. ಇನ್ನೇನು ಆಗಬೇಕಿತ್ತು ಇವರಿಗೆ? ಇನ್ನೇನೂ ಇಲ್ಲ. ಇಂತಹದೊಂದು ಅವಕಾಶ bjp ಗೆ ಬೇಕಿತ್ತು, ಅದನ್ನ ಬಳಸಿಕೊಳ್ಳುವಂತಹ ಭರಪೂರ ಪ್ರಯತ್ನ ನಡೀತಾ ಇದೆ ಅಷ್ಟೇ. ಇದೆಲ್ಲ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇಲ್ವಾ ಎಂಬಂತಹ ಪ್ರಶ್ನೆ ಅಥವಾ ಕಲ್ಪನೆ ಇವರಿಗೆ ಇಲ್ಲ ಅಂತ ಅನಿಸ್ತಾ ಇದೆ. ಯಾವ ವ್ಯಕ್ತಿ ವೇದಿಕೆ ಏರಿ ಬೈಗುಳ ಮಾಡಿದ್ದಾನೋ ಅಥವಾ ಬೈಗುಳ ಹಾಕಿದ್ದಾನೋ ಆ ಸಮಯದಲ್ಲಿ ಆ ವೇದಿಕೆಯಲ್ಲಿ rahul gandhi ಬಿಡಿ, congress ನ ಪ್ರಮುಖ ನಾಯಕರು ಯಾರೂ ಇರಲಿಲ್ಲ. ಯಾರು ಓರ್ವ ವ್ಯಕ್ತಿ ಬಂದು ಬೈದು ಹೋಗ್ತಾನೆ ಮತ್ತು ಇದಕ್ಕೆ rahul gandhi ಯನ್ನ congress ಪಕ್ಷವನ್ನ ಹೊಣೆಗಾರರಾಗಿ ಮಾಡಲಾಗ್ತಾ ಇದೆ. ಇಲ್ಲಿ ಖುದ್ದು ಪ್ರಧಾನಮಂತ್ರಿಯವರೇ ಬೈತಾ ಇದ್ದಾರೆ, ಸಂಸದರೇ ಬೈತಾ ಇದ್ದಾರೆ, bjp ಯ ವಕ್ತಾರರೇ ಬೈತಾ ಇದ್ದಾರೆ. ಅದು ಬಿಡಿ, bjp ಯ ರಾಷ್ಟ್ರೀಯ ವಕ್ತಾರ ಪ್ರೇಮ್ ಶುಕ್ಲಾ ಎಂಬುವರು ಒಂದು ಲೈವ್ ಡಿಬೇಟ್ ನಲ್ಲಿ congress ನ ನಾಯಕ ಸುರೇಂದ್ರ ರಾಜ್ಪೂತ್ ಇವರ ತಾಯಿಗೆ ಬೈದಿದ್ರು. ಇದರ ಬಳಿಕ ಪ್ರೇಮ್ ಶುಕ್ಲಾ bjp ಯ ವಕ್ತಾರರಾಗಿಯೇ ಇದ್ದಾರೆ. ಅವರು ಸಾರಿ ಕೇಳಿಲ್ಲ, ಅವರ ಪಕ್ಷದವರು ಕೂಡ ಇದನ್ನ ಆಕ್ಷೇಪ ಮಾಡಿಲ್ಲ, ವಿರೋಧವನ್ನ ವ್ಯಕ್ತಪಡಿಸಿಲ್ಲ. ನರೇಂದ್ರ modi ಅವರ ತಾಯಿಗೆ ಯಾರೋ ಬೈದದಕ್ಕೆ rahul gandhi ಹೊಣೆ ಹಾಕ್ತಾರೆ ಎಂದಾದ್ರೆ, ಖುದ್ದು modi ಅವರೇ ಬೈದುದಕ್ಕೆ ಮತ್ತು ಪ್ರೇಮ್ ಶುಕ್ಲಾ ಇಂಥವರ ಕೊಳುಕು ಬಾಯಿಗೆ ಯಾರು ಹೊಣೆ? ಹೌದು, ಇದಕ್ಕೆ ಉತ್ತರ ನೀಡಬೇಕಾದ ಹೊಣೆಗಾರಿಕೆ ಈಗ ಖುದ್ದು ಪ್ರಧಾನಿಯವರ ಹೆಗಲಿಗೆ ಏರಿದೆ. ತನ್ನ ತಾಯಿಗೆ ಬೈದಿರುವುದಕ್ಕೆ ಕಣ್ಣೀರು ಹಾಕಿದ್ರೆ ಸಾಲದು, ಇನ್ನೊಬ್ಬರ ತಾಯಿಗೆ ಬೈದಾಗಲೂ ಇದೇ ತರಹ ನೋವಾಗುತ್ತದೆ ಎಂದು ಪ್ರಧಾನಿಯವರು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಮತ್ತು ತಾನು ಅಂದು ಮಾಡಿದಂತಹ ತಪ್ಪಿಗೆ ಇಂದು ಕ್ಷಮೆ ಕೇಳಿ ತನ್ನ ಪ್ರಾಯಶ್ಚಿತ್ತ ಭಾವವನ್ನ ತೋರಿಸಬೇಕಾಗಿದೆ. modi ಅವರು ಬೈದಿದ್ರು, bjp ಯವರು ಬೈದಿದ್ರು, ಆದ್ರೆ ಅಂದು ಬಯಸಿಕೊಂಡ ಯಾವ ಮಗನು ಕೂಡ ಸಾರ್ವಜನಿಕವಾಗಿ modi ಅವರಂತೆ ಕಣ್ಣೀರು ಹಾಕಿಲ್ಲ. ಹಾಗೆಂದು ಅವರಿಗೆ ಅವರ ತಾಯಿ ಮೇಲೆ ಪ್ರೀತಿ ಇಲ್ಲ ಅಂದರ್ಥ ಅಲ್ಲ. ಆದ್ರೆ ಅವರ್ಯಾರು ತನ್ನ ತಾಯಿಯನ್ನ ಬೀದಿಗೆ ತರೋಕೆ ಇಷ್ಟಪಟ್ಟವರಲ್ಲ. modi ಅವರು ತನ್ನ ತಾಯಿಯನ್ನ ಇದೇ ಮೊದಲ ಬಾರಿಗೆ ಬೀದಿಗೆ ತಂದದ್ದು ಅಲ್ಲ. ಅವರು ತನ್ನ ತಾಯಿಯನ್ನ ಭೇಟಿ ಮಾಡೋಕೆ ಹೋದಾಗ್ಲೂ ಕ್ಯಾಮರಾ ಲೈಟ್ಗಳ ಸಮೇತ ಹೋಗ್ತಾ ಇದ್ರು. ಅವರೇ ತಂದಂತಹ ನೋಟ್ ಬ್ಯಾನ್ ಸಮಯದಲ್ಲಿ ತನ್ನ ತಾಯಿಯನ್ನ ಸರದಿಯಲ್ಲಿ ನಿಲ್ಲಿಸಿ ಅದರಲ್ಲೂ ಪ್ರಚಾರ ಪಡೆಯೋಕೆ ಬಯಸಿದ್ರು. ಈಗ ಬಿಹಾರದಲ್ಲಿ ಚುನಾವಣೆಯ ಸಮಯ. ಈಗ ಮತ್ತೊಮ್ಮೆ ತಾಯಿಯ ವಿಚಾರದಲ್ಲಿ, ತಾಯಿಯ ಹೆಸರಲ್ಲಿ ಬೀದಿಯಲ್ಲಿ ರಾಜಕೀಯ ಇವರು ಮಾಡ್ತಾ ಇದ್ದಾರೆ ಎಂದು ಇವರ ವಿರೋಧಿಗಳೇ ಹೇಳ್ತಾ ಇರುವುದರಲ್ಲಿ ಅರ್ಥ ಇಲ್ಲ ಎಂಬಂತೆ ನಿಮಗೆ ಅನಿಸ್ತಾ ಇದೆಯಾ? ಒಂದು ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ಚುನಾವಣೆಯ ನಿಜವಾದ ಪ್ರಾರಂಭ ಇಲ್ಲೇ ಆರಂಭ ಆಗಿರುವಂಥದ್ದು. ತಾಯಿಯನ್ನ ನಿಂದಿಸಿದವರನ್ನ ಗುರಿಯಾಗಿಸಿಕೊಂಡು ಪ್ರಧಾನಿ modi ಬಿಹಾರ ಚುನಾವಣಾ ಪ್ರಚಾರಕ್ಕೆ ಧುಮುಕ್ತಾ ಇದ್ದಾರೆ. ತನ್ನ ತಾಯಿಯ ಮೇಲಿನ ನಿಂದನೆಯನ್ನ ಖಂಡಿಸಿ ಪ್ರಧಾನಿ modi ಕಣ್ಣೀರು ಇದೀಗ ರಾಜಕೀಯ ತಿರುವು ಪಡಿತಾ ಇದೆ, ರಾಜಕೀಯ ಹಾದಿಯತ್ತ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.